ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಂದನ್ ಪೇಪರ್ ಓದ್ತಾ ಕೂತಿರ್ತಾರೆ. ಸೂರ್ಯಕಾಂತ್ ಹೊರಗಡೆ ಗಿರಿಜಾ ಅಂತ ಕರೀತಾರೆ. ನಂದನ್ ಹೊರಗಡೆ ನೋಡುವಾಗ ಗಿರಿಜಾ ಬಂದು, ರೀ ಯಾರು ಬಂದಿದ್ದಾರೆ ಅಂತ ಅಣ್ಣಂದಿರನ್ನ ನೋಡಿ ಶಾಕ್ ಆಗ್ತಾರೆ. ಏನು ಹಾಗೆ ನೋಡ್ತಾ ನಿಂತ್ಬಿಟ್ರಿ? 30 ವರ್ಷಗಳಿಂದ ಎದುರುಗಡೆ ಬಂದರೆ ದ್ವೇಷ ಕಾರ್ತಾ ಇರೋರು ಹೀಗೆ ಮನೆ ಬಾಗಿಲಿಗೆ ಬಂದು ನಿಂತಿದ್ದೀವಿ ಅಂತನಾ ಅಂತಾರೆ ಸೂರ್ಯಕಾಂತ್. ಮನೆ ಬಾಗಿಲಿಗೆ ಬಂದಿರೋ ಅತಿಥಿಗಳನ್ನು ಒಳಗೆ ಕರೆಯೋದಿಲ್ವಾ ಗಿರಿಜಾ ಅಂತಾನೆ ಚಂದ್ರಕಾಂತ್. ಅಣ್ಣ ಬನ್ನಿ ಬನ್ನಿ ಅಂತ ಗಿರಿಜಾ ಒಳಗೆ ಕರೀತಾರೆ. ಎಲ್ಲರೂ ಬಂದು ಕೂತ್ಕೋತಾರೆ. ನಿಮ್ಮನ್ನೆಲ್ಲ ನೋಡ್ತಿದ್ರೆ ನನಗೆ ಕೈಕಾಲೇ ಆಡ್ತಿಲ್ಲ. ಅಯ್ಯೋ ಅಣ್ಣ, 30 ವರ್ಷ ಆದಮೇಲೆ ನಮ್ಮ ಮನೆಗೆ ಬರ್ತಿದ್ದೀರಾ, ಏನು ತಗೋತೀರಾ ಅಣ್ಣ ಅಂತಾರೆ ಗಿರಿಜಾ. 30 ವರ್ಷ ಆದಮೇಲೆ ಬರ್ತಿದ್ದೀವಿ ಅಂತ ನೀನೇ ಹೇಳ್ತಿದ್ಯಾ, ಬರೀ ಕುಡಿಯೋದಕ್ಕಷ್ಟೇ ಕೊಡ್ತೀಯಾ ಅಂತಾರೆ ಸೂರ್ಯಕಾಂತ್. ಹೌದಲ್ವಾ, ಈ ವಿಷಯ ನನಗೆ ಹೊಳಿಲೇ ಇಲ್ಲ. ಅದಕ್ಕೆ ಇಬ್ಬರಿಗೂ ಶಾವಿಗೆ ಪಾಯಸ ಅಂದರೆ ತುಂಬ ಇಷ್ಟ ಅಲ್ವಾ, 5 ನಿಮಿಷ ಹೀಗೆ ಹೋಗಿ ಹಾಗೆ ಶಾವಿಗೆ ಪಾಯಸ ಮಾಡ್ಕೊಂಡು ಬರ್ತೀನಿ ಅಂತಾರೆ ಗಿರಿಜಾ. 1 ನಿಮಿಷ, ಶಾವಿಗೆ ಪಾಯಸ ಈಗಲೇ ಮಾಡಬೇಕು ಅಂತಿಲ್ಲ, ಪದೇ ಪದೇ ಬರ್ತಾನೆ ಇರ್ತೀವಲ್ವಾ ಅಂತಾರೆ ಸೂರ್ಯಕಾಂತ್. ಏನು ನಂದ, ನಿನಗೆ ಇದನ್ನೆಲ್ಲ ನಂಬೋಕ್ಕಾಗ್ತಿಲ್ಲ ಅಲ್ವಾ? ಇಷ್ಟು ದಿನ ಕಂಡ್ರೆ ಸಾಕು ಕೂಗಾಡಿ ಕಿರ್ಚಾಡಿ ಜಗಳ ಮಾಡ್ತಿದ್ದವರು ಇವತ್ತು ನಮ್ಮ ಮನೆಗೆ ಬಂದು ಕೂತಿದ್ದಾರೆ ಅಂತ ನಿನಗೆ ಆಶ್ಚರ್ಯ ಆಗ್ತಿದೆ ಅಲ್ವಾ? ಹೌದು, ನೀವು ಮಾಡಿದ ಕೆಲಸ ನೆನೆಸ್ಕೊಂಡ್ರೆ ಈಗಲೂ ಕೋಪ ಬರುತ್ತೆ. ಆ ಕಹಿ ಘಟನೆನ ಮರೆಯೋದು ಅಷ್ಟು ಸುಲಭವಲ್ಲ. ಆದರೆ ಏನು ಮಾಡೋದು, ನಮ್ಮ ಅಮ್ಮು ಮದುವೆ ನಾಡಿದ್ದು. ಸೋದರತ್ತಿಯಾಗಿ ಗಿರಿಜಾ ಈ ಮದುವೆಗೆ ಬರಲೇಬೇಕಲ್ವಾ? ಅವಳೇ ಎಲ್ಲ ಮುಂದೆ ನಿಂತು ಕೆಲಸ ಕಾರ್ಯಗಳನ್ನು ನಡೆಸಿಕೊಡಬೇಕು. ನಮ್ಗಳ ಜಗಳದಲ್ಲಿ ಪಾಪ ನಮ್ಮ ಅಮ್ಮುವಿಗೆ ಸೋದರತೆ ಇದ್ದು ಇಲ್ಲದೇ ಇರೋ ಥರ ಆಗಬಾರ್ದಲ್ವಾ? ಅದಕ್ಕೆ ಈ ಸಮಯದಲ್ಲಾದರೂ ನಾವು ಒಂದಾಗೋಣ ಅಂತ ಮನಸ್ಸು ಬದಲಾಯಿಸ್ಕೊಂಡು ಬಂದಿದ್ದೀವಿ ಅಂತಾರೆ ಚಂದ್ರಕಾಂತ್. ಇಷ್ಟು ದಿನ ನಮ್ಮಿಂದ ಆದ ನೋವನ್ನೆಲ್ಲ ಮರ್ತ್ಬಿಡಿ, ನಮ್ಮ ಎರಡೂ ಮನೆಯೂ ಸಂತೋಷದಿಂದ ಒಂದಾಗಿರೋಣ ಅಂತಾರೆ ಸೂರ್ಯಕಾಂತ್. ಗಿರಿಜಾ ಅಂತ ಅಮ್ಮ ಗಿರಿಜಾನ ತಪ್ಕೋತಾರೆ. ಅಯ್ಯೋ ಹುಚ್ಚಿ, ಖುಷಿ ಪಡೋ ವಿಷಯಕ್ಕೆ ಯಾಕೆ ಅಳ್ತಿದ್ಯಾ? ಕೊನೆಗೂ ನಿನ್ನ ಇಷ್ಟದ ಹಾಗೆ ಎರಡೂ ಮನೆ ಒಂದಾಗ್ಬಿಡ್ತಲ್ಲ ಅಂತಾರೆ ಅಮ್ಮ. ನಾಳೆಯಿಂದನೇ ಅಮ್ಮು ಮದುವೆ ಶಾಸ್ತ್ರ ಶುರುವಾಗ್ತಿದೆ. ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ನಾಳೆನೇ ಶಾಸ್ತ್ರಗಳನ್ನು ನಡೆಸಿಕೊಡ್ಬೇಕು. ಅಮ್ಮು ಮದುವೆನ ನೀವೇ ಮುಂದೆ ನಿಂತು ನಡೆಸ್ಕೊಡ್ಬೇಕು ಬಾವಾ ಅಂತಾರೆ ಸೂರ್ಯಕಾಂತ್. ಯಾಕಮ್ಮ ಗಿರಿಜಾ ಅಳ್ತಿದ್ಯಾ, ಸಂತೋಷ ಆಗ್ತಾ ಇಲ್ವಾ ಅಂತಾರೆ ಚಂದ್ರಕಾಂತ್. ಅಣ್ಣ, ಈ ಕಣ್ಣೀರು ಬರ್ತಾ ಇರೋದು ಖುಷಿಯಿಂದನೇ ಕಣೋ ಅಣ್ಣ ಅಂತಾರೆ ಗಿರಿಜಾ. ಮದುವೆಗೆ ಬರ್ತೀಯಾ ಅಲ್ವಾ ಗಿರಿಜಾ? ಬಾವನ ಮುಖ ಯಾಕೆ ನೋಡ್ತೀಯಾ? ಅವ್ರು ಬರ್ತಾರೋ ಇಲ್ವಾ ಅಂತ ನಿನ್ನ ಅನುಮಾನನ? ಬರ್ತೀನಿ ಅಂತ ಹೇಳಿ ಬಾವ ಅಂತ ನಿಂತ್ಕೊಂಡು, ಬಾವ ನೀವು ನಮ್ಮನ್ನು ಕ್ಷಮಿಸಿದ್ದೀನಿ ಅನ್ನೋ ಹಾಗಿದ್ರೆ ಈ ತಾಂಬೂಲನ ತಗೊಂಡು ನಾವು ಒಂದಾಗೋದಕ್ಕೆ ಒಪ್ಪಿಗೆ ಇದೆ ಅಂತ ಸೂಚನೆ ಕೊಡಿ ಅಂತಾರೆ ಚಂದ್ರಕಾಂತ್. ಅಂದರೆ ನಂದನ್ ಗಿರಿಜಾ ಮುಖ ನೋಡ್ತಾರೆ. ತಗೊಳ್ಳಿ ಅಂತ ಸನ್ನೆ ಮಾಡ್ತಾರೆ ಗಿರಿಜಾ. ಆಗ ನಂದನ್ ತಾಂಬೂಲನ ತಗೋತಾರೆ. ಸೂರ್ಯಕಾಂತನ ಚಂದ್ರಕಾಂತನ ತಪ್ಕೋತಾರೆ. ನನಗೆ ನಂಬೋಕ್ಕಾಗ್ತಿಲ್ಲ, ನೀವಿಬ್ಬರು ಇಷ್ಟು ಬದಲಾಗಿ ನಮ್ಮ ಮನೆ ತನಕ ಬರ್ತೀರಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಮುಖ್ಯವಾಗಿ ಗಿರಿಜನ ಮುಖದಲ್ಲಿ ನಾನು ಖುಷಿನ ನೋಡ್ತಿದ್ದೀನಿ. ನಾನು ಅವಳನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು ಅವಳ ಮುಖದಲ್ಲಿ ಒಂದು ಕೊರತೆ ಕಾಣ್ತಿತ್ತು, ತವರಿನ ಪ್ರೀತಿ ಇಲ್ಲ ಅಂತ. ಇವತ್ತು ನನ್ನ ಜೀವನ ಸಾರ್ಥಕ ಆಯಿತು, ನಾನು ಯಾವಾಗಲೂ ಋಣಿನೇ ಅಂತಾರೆ ನಂದನ್. ಕೈ ಮುಗಿತಾರೆ. ಏನು ಮಾಡ್ತಾ ಇದ್ದೀರಾ ಬಾವ, ಇಷ್ಟು ದಿನ ನಾವು ನಿಮಗೆ ತೊಂದರೆ ಕೊಟ್ಟಿದ್ದಕ್ಕೆ ನಾವು ನಿಮಗೆ ಕ್ಷಮೆ ಕೇಳಬೇಕು ಅಂತಾರೆ ಸೂರ್ಯಕಾಂತ್. ಆಗಿದ್ದಾಯಿತು, ಇನ್ಮೇಲೆ ಎಲ್ಲ ಮರೆತು ಖುಷಿಯಾಗಿರೋಣ ಅಂತಾರೆ ಚಂದ್ರಕಾಂತ್. ಗಿರಿಜಾನ ಕೈ ಹಿಡ್ಕೋತಾರೆ. ಗಿರಿಜಾ ಇಬ್ಬರನ್ನು ತಪ್ಕೋತಾಳೆ.
ನಂದನ್ ಸಹ ಖುಷಿಯಾಗ್ತಾರೆ. ಗಿರಿಜಾ ಎರಡೂ ಮನೆಯೂ ಒಂದಾಯಿತು, ನೀನೇ ಸೋದರತ್ತಿಯಾಗಿ ಮುಂದೆ ನಿಂತು ಎಲ್ಲ ಶಾಸ್ತ್ರನ ನಡೆಸ್ಕೊಡ್ಬೇಕು ಅಂತಾರೆ ಸೂರ್ಯಕಾಂತ್. ಏನಣ್ಣ ನೀವು ಇದನ್ನೆಲ್ಲ ನನ್ನ ಹತ್ರ ಹೇಳಬೇಕಾ? ಖಂಡಿತ ನಾನು ಬಂದು ಮಾಡಿಕೊಡ್ತೀನಣ್ಣ ಅಂತಾರೆ ಗಿರಿಜಾ. ಈಚೆ ಅಮ್ಮ ಮದುವೆ ಚಪ್ರಶಾಸ್ತ್ರ ಶುರುವಾಗುತ್ತೆ, ಅರ್ಶಿನ ಶಾಸ್ತ್ರನೂ ಶುರುವಾಗುತ್ತೆ. ಗಿರಿಜಾ ಎಲ್ಲನೂ ನಡೆಸ್ಕೊಡ್ತಾರೆ. ಅದೆಲ್ಲ ಗಿರಿಜಾ ಕನಸಾಗಿರುತ್ತೆ. ಮಲಗಿರೋಲಿಂದನೇ ಹೂವನ್ನು ಕಿತ್ತು ಕಿತ್ತು ಕೆಳಗೆ ಹಾಕ್ತಿರ್ತಾರೆ ಗಿರಿಜಾ. ನಂದನ್ ಮುಖದ ಮೇಲೆ ಹೂವೆಲ್ಲ ಬೀಳ್ತಾ ಇರೋದನ್ನು ನೋಡಿ ಎದ್ದು ಕೂತ್ಕೋತಾರೆ ನಂದನ್. ಏಯ್ ಗಿರಿಜಾ ಅಂತ ಕರೀತಾರೆ. ಮದುವೆ ಮದುವೆ ಅಂತ ಕನ್ವರ್ಸ್ತಾ ಕೂತ್ಕೊಂಡು ನಂದನ್ ಮುಖ ನೋಡಿ ಸುಮ್ಮನಾಗ್ತಾರೆ ಗಿರಿಜಾ. ಏನು ಮದುವೆ, ಯಾರ ಮದುವೆ ಗಿರಿಜಾ? ಮಾಧವನ್ ಮದುವೆ ಬಗ್ಗೆ ಕನ್ಸು ಕಾಣ್ತಿದ್ಯಾ ಗಿರಿಜಾ? ಏನು ಚಿಂತೆ ಮಾಡಬೇಡ, ದೇವರಿದ್ದಾನೆ ಅಂತಾರೆ ನಂದನ್. ಚಿಂತೆ ಎಲ್ಲ ಏನೂ ಇಲ್ಲ ರೀ, ನೀವು ಆರಾಮಾಗಿ ಮಲ್ಕೊಳ್ಳಿ ಅಂತಾರೆ ಗಿರಿಜಾ. ರಕ್ಷಾ ಎಲ್ಲಿ ಅಂತಾರೆ ನಂದನ್. 4 ಗಂಟೆ ಆಯ್ತಲ್ಲ, ರಕ್ಷಾ ವಲ್ಲಭ ಎದ್ದು ಓದ್ತಾ ಇದ್ದಾರೆ ಅನಿಸುತ್ತೆ, ನೀವು ಇನ್ನೂ 1 ಗಂಟೆ ಆರಾಮಾಗಿ ಮಲ್ಕೊಳ್ಳಿ ಅಂತಾರೆ ಗಿರಿಜಾ. ನಂದನ್ ಮಲ್ಕೋತಾರೆ. ಕನಸಾದರೂ ಪರವಾಗಿಲ್ಲ, ಈ ಕನಸು ನಾಳೆ ನನಸಾಗುತ್ತೆ ತಾನೇ? ಅಮ್ಮ ಹೇಳಿದ ಹಾಗೆ ಅಣ್ಣಂದರು ಬಂದು ನಾಳೆ ದಿನ ಕರೆದ್ರೆ 30 ವರ್ಷದ ಕನಸು ನನಸಾಗುತ್ತೆ, ನಾನು ಅಂಥವ್ರ ಮನೆಗೆ ಹೋಗ್ತೀನಿ ದೇವರೇ ಅಂತ ಗಿರಿಜಾ ಯೋಚನೆ ಮಾಡ್ತಾರೆ. ಈಚೆ ಗಿರಿಜಾ ಮೀನನ ರೂಮಿಗೆ ಕರ್ಕೊಂಡು ಬಂದು, ಇದನ್ನೆಲ್ಲ ನಮ್ಮ ಯಜಮಾನರು ನನಗೆ ಕೊಡಿಸಿರೋ ರೇಷ್ಮೆ ಸೀರೆ ಕಣೆ, ಎಷ್ಟೊಂದಿದೆ, ಇದರಲ್ಲಿ ಯಾವುದಾದ್ರೂ ಒಂದನ್ನು ನನಗೆ ಸೆಲೆಕ್ಟ್ ಮಾಡಿಕೊಡು ನೋಡೋಣ ಅಂತಾರೆ. ಯಾಕತ್ತೆ ನನ್ನ ಬಿಟ್ಟು ಎಲ್ಲಾದರೂ ಹೋಗ್ತಿದ್ದೀರತ್ತೆ, ನಾನು ಬರ್ತೀನಿ, ನನ್ನ ಕರ್ಕೊಂಡು ಹೋಗಿ ಅಂತಾಳೆ ಮೀನಾ. ಎಲ್ಲೂ ಹೋಗ್ತಿಲ್ಲ, ಮೊದಲು ಈ ಸೀರೆ ಚೆನ್ನಾಗಿದೆ ಅಂತ ಹೇಳು ಅಂತಾರೆ ಗಿರಿಜಾ. ನೀವು ನನ್ನ ಕರ್ಕೊಂಡು ಹೋಗೋದಾದರೆ ಮಾತ್ರ ಹೇಳ್ತೀನಿ ಅಂತಾಳೆ ಮೀನಾ. ಸರಿ ಕರ್ಕೊಂಡು ಹೋಗ್ತೀನಿ ಹೇಳು ಅಂತಾರೆ ಗಿರಿಜಾ. ಇದು ಚೆನ್ನಾಗಿ ಕಾಣಿಸುತ್ತೆ ಅಂತ ಮೀನಾ ಒಂದೊಂದೇ ಸೀರೆನ ಕೊಟ್ಟರೆ ಒಂದೊಂದೇ ಕಾರಣ ಕೊಟ್ಟು ಬೇಡ ಅಂತಾರೆ ಗಿರಿಜಾ. ನಂತರ ಒಂದು ಸೀರೆ ತಗೊಂಡು ಮೀನಾ ನೋಡೇ ಈ ಸೀರೆ ಎಷ್ಟು ಚೆನ್ನಾಗಿದೆ ಅಂತಾರೆ ಗಿರಿಜಾ. ಅತ್ತೆ ಈ ಚಂದಕ್ಕ ಅಡುಗೆ ಮನೇಲಿ ಇದ್ದವಳನ್ನು ಕರ್ಕೊಂಡು ಬಂದು ಸೀರೆ ಸೆಲೆಕ್ಟ್ ಮಾಡುವ ಅಂತ ಯಾಕೆ ಹೇಳಿದ್ರಿ ಅಂತಾಳೆ ಮೀನಾ. ಈ ಸೀರೆ ಬಾರ್ಡರ್ ಚೆನ್ನಾಗಿದೆ ಕಣೆ ಅಂತಾರೆ ಗಿರಿಜಾ. ಸರಿ ಇದನ್ನು ಉಟ್ಕೊಂಡು ಏನು ಪ್ರೋಗ್ರಾಮು ಅಂತಾಳೆ ಮೀನಾ. ಹೋಗು ಮೀನಾ, ನಾನು ಸೀರೆ ಉಟ್ಕೊಂಡು ರೆಡಿಯಾಗಬೇಕು ಅಂತ ಮೀನನ ಹೊರಗಡೆ ಕಳಿಸಿ ಸೀರೆನ ಉಟ್ಕೊಂಡು ರೆಡಿಯಾಗಿ ಮೀನಾ ಈ ಸೀರೆಲಿ ನಿಮ್ಮತ್ತೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ನೋಡು ಅಂತ ಹೇಳುವಾಗ ನಲ್ಲಿ ನಂದನ್ ನಿಂತಿರ್ತಾರೆ. ಏನು ವಿಶೇಷ ಗಿರಿಜಾ, ಇವತ್ತು ರೇಷ್ಮೆ ಸೀರೆ ಉಟ್ಕೊಂಡಿದ್ಯಾ, ಇವತ್ತೇನಾದರೂ ಹಬ್ಬ ಹರಿದಿನ ಇದೆಯಾ ಅಂತಾರೆ ನಂದನ್. ಏನು ನಿಮ್ಮ ಮಾತಿನರ್ಥ, ವಿಶೇಷ ಇದ್ದರೆ ಮಾತ್ರ ನಾವು ಈ ರೀತಿ ರೆಡಿಯಾಗಬೇಕಾ, ಇಲ್ಲಾಂದರೆ ಅಲಂಕಾರ ಮಾಡ್ಕೊಳ್ಳೇ ಬೇಡವಾ? ರೇಷ್ಮೆ ಸೀರೆನ ತುಂಬ ದಿನ ಬೀರುವಿನಲ್ಲಿ ಹಾಗೆ ಇಡಬಾರ್ದಂತೆ ರೀ, ಅಜ್ಜಿ ಹೇಳ್ತಾ ಇದ್ರು, ಆ ರೀತಿ ಅವಾಗವಾಗ ಉಟ್ಕೋತಾ ಇದ್ದರೆ ಚೆನ್ನಾಗಿರುತ್ತೆ ಅಂತ, ಸುಮ್ಮನೆ ಹಾಗೆ ಉಟ್ಕೊಂಡೆ ಅಂತಾರೆ ಗಿರಿಜಾ. ಎಷ್ಟು ವರ್ಷದಿಂದ ನಿನ್ನ ನೋಡ್ತಿದ್ದೀನಿ, ಮನೇಲಿ ಈ ರೀತಿ ಅಲಂಕಾರ ಮಾಡಿಕೊಂಡಿದ್ದು ಭರ್ಜರಿ ಸೀರೆ ಉಟ್ಕೊಂಡಿದ್ದನ್ನು ನಾನು ನೋಡೇ ಇಲ್ಲ, ಏನು ವಿಷಯ ಅಂತಾರೆ ನಂದನ್. ನಾನು ಎಲ್ಲೂ ಹೋಗ್ತಿಲ್ಲ ರೀ, ಇಲ್ಲೇ ಮನೇಲಿರ್ತೀನಿ ಅಂತ ಕೂಗ್ತಾರೆ ಗಿರಿಜಾ. ಯಾಕೆ ಕೂಗ್ಕೊಂಡು ಹೇಳ್ತಿದ್ಯಾ, ನನಗೆ ಕೇಳಿಸ್ತಿದೆ ಅಂತಾರೆ ನಂದನ್. ನಾನು ಸೀರೆ ಉಟ್ಕೊಂಡ್ರೆ ನೂರಾರು ಪ್ರಶ್ನೆ ನೂರಾರು ಸಲ ಕೇಳ್ತೀರಾ, ಚೆನ್ನಾಗಿ ಕಾಣ್ತೀಯ ಅಂತ ಹೇಳಬಾರ್ದಾ ಅಂತಾರೆ ಗಿರಿಜಾ. ನಿನ್ನ ಅಂದ ಚಂದನ ಈ ರೇಷ್ಮೆ ಸೀರೆಯಿಂದ ಅಳಿಬೇಕಾ, ನೀನು ಹೇಗೆ ಇದ್ರೂ ಚಂದ ಗಿರಿಜಾ, ಆದರೂ ಯಾಕೋ ನನಗೆ ಅನುಮಾನ, ಯಾರೋ ನಿನ್ನ ಕಿವಿ ಕಚ್ಚಿರಬೇಕು, ಅದಕ್ಕೆ ಈ ಥರ ರೆಡಿಯಾಗಿದೆಯಾ, ಅವರಿಗೆ ಈ ಥರ ತಲೆಹರಟೆ ಮಾಡೋದು ಬಿಟ್ಟು ಬೇರೆ ಕೆಲಸ ಇಲ್ಲ ಅಂತಾರೆ ನಂದನ್.
ಇಲ್ಲ ರೀ, ಪಾಪ ಮೀನಾನ ಯಾಕೆ ಬೈತಿದ್ದೀರಾ? ಮೀನಾ ಈ ಸೀರೆ ಉಟ್ಕೊಳ್ಳೋಕೆ ಹೇಳಲಿಲ್ಲ, ನಾನೇ ಉಟ್ಕೊಂಡೆ ಅಂತಾರೆ ಗಿರಿಜಾ. ಸರಿ, ಅಂಗಡಿಗೆ ಹೊರಟೆ, ಕೀ ಕೊಡು ಬಾ ಅಂತ ನಂದನ್ ಹೋಗ್ತಾರೆ. ಇವತ್ತು ಅಮ್ಮ, ಅಣ್ಣ, ಅತ್ತಿಗೆ, ಶ್ರೀಕಂಠು, ಅಮ್ಮು ಎಲ್ಲರೂ ಬಂದು ನನ್ನ ಕರೀತಾರೆ, ಎಷ್ಟು ಹೊತ್ತಾದರೂ ನಾನು ಇಲ್ಲೇ ಕಾಯ್ತಿರ್ತೀನಿ ಅಂತ ಗಿರಿಜಾ ಆಚೆ ಕಡೆನೇ ನೋಡ್ತಾ ನಿಂತಿರ್ತಾರೆ. ಆಗ ಅಮ್ಮನ ಶಾಸ್ತ್ರಕ್ಕೆ ಮನೆ ಹೊರಗಡೆ ಕರ್ಕೊಂಡು ಬಂದಿರ್ತಾರೆ. ಆಗ ಗಿರಿಜಾ ಕೆಳಗೆ ಬಂದು ಅವ್ರ ಮನೆ ಕಡೆನೇ ನೋಡ್ತಿರ್ತಾರೆ. ಮೀನಾ ಬಂದು, ಅತ್ತೆ ನನಗೀಗ ಗೊತ್ತಾಯಿತು ನೀವು ಯಾಕೆ ರೇಷ್ಮೆ ಸೀರೆ ಉಟ್ಕೊಂಡು ಇಲ್ಲಿ ಬಂದು ನಿಂತಿದ್ದೀರಾ ಅಂತ. ಅತ್ತೆ ಅವರು ನಿಮ್ಮನ್ನು ಕರೀತಾರಾ, ಯಾಕೆ ಇಲ್ಲಿ ನಿಂತಿದ್ದೀರಾ ಅಂತಾಳೆ. ಅವರು ಈಗ ನನ್ನ ಕರೀತಾರೆ ನೋಡ್ತಿರು ಅಂತಾರೆ ಗಿರಿಜಾ. ಈಚೆ ಸೂರ್ಯಕಾಂತ್, ಮಗಳೇ ಚಪ್ರದ ಪೂಜೆ ಮಾಡಬೇಕು ಮೊದಲು ಅಂತಾರೆ. ಮಗಳೇ ಮೊದಲು ಈ ಗುಂಡಿಗೆ ನೀರು ಹಾಕಿ ಅರಿಶಿಣ ಕುಂಕುಮ ಹಾಕಿ ಹೂವು ಇಡು ಅಂತಾರೆ ಕಲಾವತಿ. ಏನಮ್ಮ ನೋಡ್ತಿದ್ಯಾ, ಪೂಜೆ ಮಾಡು ಅಂತಾರೆ ಅಜ್ಜಿ. ಪುರೋಹಿತರ ಶಾಸ್ತ್ರನ ಶುರು ಮಾಡಿ ಅಂತಾರೆ ಚಂದ್ರಕಾಂತ್. ಆಗ ಅಮ್ಮು ಪೂಜೆನ ಶುರು ಮಾಡ್ತಾ ಸಿದ್ದು ಬರ್ತಾನ ಅಂತ ಆಚೆ ಕಡೆನೇ ನೋಡ್ತಿರ್ತಾಳೆ. ಅಮ್ಮು ಅಮ್ಮು ಪೂಜೆ ಮಾಡು ಅಂತಾರೆ ಸೂರ್ಯಕಾಂತ್. ಆಗ ಅಮ್ಮ ಗಿರಿಜಾನ ನೋಡ್ತಾರೆ. ಚೆನ್ನಾಗಿದೆಯಾ ಸೀರೆ ಅಂತ ಗಿರಿಜಾ ಸನ್ನೆ ಮಾಡ್ತಾರೆ. ಚೆನ್ನಾಗಿದೆ ಅಂತ ಅಮ್ಮ ಸನ್ನೆ ಮಾಡ್ತಾರೆ. ಕಂಬನ ಇಡಿ ಅಂತಾರೆ ಪುರೋಹಿತರು. ಅಯ್ಯೋ ದೇವರೇ, ಪೂಜೆನೂ ಶುರು ಆಗೋಯ್ತು, ಅವ್ರು ಯಾರು ನನ್ನ ಕರೀತಾನೆ ಇಲ್ವಲ್ಲ, ಎಷ್ಟೊತ್ತಿಗೆ ಕರಿಬೋದು ಅಂತ ಗಿರಿಜಾ ಯೋಚನೆ ಮಾಡ್ತಾರೆ. ಈಚೆ ಇಂದಿರಾ, ಅಮ್ಮು ಏನು ಆವಾಗಿಂದ ರಸ್ತೆ ಕಡೆನೇ ನೋಡ್ತಿದ್ಯಾ, ಯಾರಿಗಾದರೂ ಕಾಯ್ತಿದ್ಯಾ, ಯಾರಾದರೂ ಬರೋರಿದ್ದಾರಾ ಅಂತಾರೆ. ಇಲ್ಲ ಚಿಕ್ಕಮ್ಮ ಅಂತಾಳೆ ಅಮ್ಮು. ಮತ್ತೆ ಪೂಜೆ ಮುಂದುವರ್ಸು ಅಂತಾರೆ ಇಂದಿರಾ. ಅಮ್ಮ ಗಿರಿಜಾ ಯಾಕಮ್ಮ ನಮ್ಮನೆ ಕಡೆನೇ ನೋಡ್ತಿದ್ದಾಳೆ ಅಂತಾಳೆ ಜ್ಯೋತಿ. ಪಾಪ ತವರು ಮನೆ ಮದುವೆಗೆ ಬರಬೇಕು ಅಂತ ಆಸೆ ಆಗಿರಬೇಕು, ಅವರು ಆಸೆ ಪಟ್ಟಿದ ತಕ್ಷಣ ಅವರನ್ನು ಇಲ್ಲಿ ಯಾರೂ ಕರೆಯೋರಿಲ್ಲ ಅಂತಾರೆ ಇಂದಿರಾ. ಗಿರಿಜಾ ಮಾತ್ರ ಆಚೆ ಕಡೆನೇ ನೋಡ್ತಿರ್ತಾರೆ. ಪುರೋಹಿತರು ಸೋದರತ್ತೆ ಇದ್ದಾರಾ ಹುಡುಗಿಗೆ ಅಂದಾಗ ಇದ್ದಾರೆ ಅಂತಾರೆ ಸೂರ್ಯಕಾಂತ್. ಆಗ ಗಿರಿಜಾ ಈ ಕಡೆ ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.